Hi friends, welcome to the my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ. ಇವತ್ತು ಮಾರ್ನಿಂಗ್ದಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾರಾದರೂ ಹೊಸಬ್ರು ನಮ್ಮ ಚಾನಲಲ್ಲಿ ನೋಡಕತ್ತಿದ್ರೆ ಪ್ಲೀಸ್ Subscribe ಮಾಡಿಕೊಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬ್ಯಾಡ್ರಿ. ನೋಡಿರಿ, ಇವಾಗ 1000 ಒಳಗೆ ನಾವು ಸಿಂಪಲ್ಲಾಗಿ ಮನೆಯಿಂದನೇ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು. ಇವಾಗ ಕೆಲವೊಂದು ಟಿಪ್ಸನ್ನು ನಾನು ನಿಮಗೆ ಕೊಡ್ತೀನಿ. ಯಾರಾದರೂ ಹೌಸ್ ವೈಫ್ಸ್ ಮತ್ತು ಸಣ್ಣ ಸಣ್ಣ ಮಕ್ಕಳು ಅದು ಇರ್ತಾವಲ್ರಿ, ಅವರು ಇದನ್ನು ಖಂಡಿತ ಟ್ರೈ ಮಾಡಿರಿ. ಮತ್ತು ಯಾವ ರೀತಿ ಮಾಡ್ಬೇಕಂತ ಹೇಳಿ ಇವಾಗ ಹೇಳ್ತೀನಿ ರೀ. ಬನ್ನಿರಿ, ಸ್ಟಾರ್ಟ್ ಮಾಡೋಣ ವಿಡಿಯೋ. ಏನಿಲ್ಲ ರೀ, ಜಸ್ಟ್ 1000 ಒಳಗೆ ಇದ್ದರೆ ಸಾಕ್ರಿ ನಮ್ಗೆ. ನಾವು ಇದನ್ನು ಆರಾಮಾಗಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು. ಹಾಗಲಕಾಯಿ ಬಿಸ್ನೆಸ್ ಅಂದ್ರೆ ಹಾಗಲಕಾಯಿ ಚಿಪ್ಸ್ ಮಾಡೋದ್ರಿ. ಹಾಗಲಕಾಯಿ ಏನಪ್ಪ ಇದು ಕಹಿ ಅಂತ ಅನ್ಕೋಬೇಡ್ರಿ. ಇವಾಗ ಹಾಗಲಕಾಯಿಗೆ ಬಹಳ ಮಹತ್ವನ ಕೊಡಾಕತ್ತಾರ ಎಲ್ಲರೂ. ಅಂದ್ರೆ ಜಾಸ್ತಿ ಡಯಾಬಿಟಿಸ್ ಪೇಷೆಂಟ್ಗಳು ಹಾಗಲಕಾಯಿ ಚಿಪ್ಸನ್ನು ಯೂಸ್ ಮಾಡಾಕತ್ತಾರ ರೀ. ಸೊ ಹಾಗಾಗಿ ನೀವು 1000 ಒಳಗದಿಂದನ ನೀವು ಇವಾಗ ಈ ಹಾಗಲಕಾಯಿ ಚಿಪ್ಸ್ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬಹುದು. ಇವಾಗ 1 kgಗೆ 200 ಅಂದರೆ 100 ಅಂತ ತಿಳ್ಕೊಳ್ರಿ. 2 kgಗೆ 200 ರುಪೀಸ್ ಐತ್ರಿ. ಆಮೇಲೆ ಅದ್ರದ್ದು ಮಸಾಲೆ ಎಲ್ಲ ಒಂದು 200 ರುಪೀಸ್ ಅಂತ ಅಂದ್ಕೊಳ್ರಿ. ಟೋಟಲಾಗಿ 400 ರುಪೀಸ್ ಆಯ್ತು. ಆಮೇಲೆ ಎಣ್ಣೆ ಒಂದು 200 ಅಂತ ಅಂದ್ಕೊಳ್ರಿ. ಇವಾಗ ಟೋಟಲಾಗಿ 600 ರುಪೀಸ್ ಆಯ್ತು. ಅದ್ರದ್ದು ಮಸಾಲೆ ಎಲ್ಲ ಆದರೂ ಅದು 200 ಅಂದರೆ ಟೋಟಲಾಗಿ 600 ರುಪೀಸ್ ಆಯ್ತು ರೀ. ಇವಾಗ ಅದನ್ನು ಕರಿಲಿಕ್ಕೆ ಅಂದ್ರೆ ಫ್ರೈ ಮಾಡ್ಲಿಕ್ಕೆ ಒಂದು 200 ರುಪೀಸ್ ಆಯಿಲ್ ಅಂತ ಅಂದ್ಕೊಳ್ರಿ. ಅದೊಂದು 200, ಟೋಟಲಾಗಿ 800 ರುಪೀಸ್ ಐತ್ರಿ. ಅಂದರೆ ಗ್ಯಾಸ್ ಸ್ಟಾರ್ಟಿಂಗ್ ಇರ್ತೈತಲ್ಲ ರೀ, ಗ್ಯಾಸ್ದೊಂದು 200 ರುಪೀಸ್ ಅಂತ ತೆಗೀರಿ. ಆಮೇಲೆ ಪ್ಯಾಕಿಂಗ್ ಅದು ಇದು ಅಂತ ಹೇಳಿ 100 ರುಪೀಸ್ ಅಂತ ಅಂದ್ಕೊಡ್ರಿ. ಅಂದರೆ ಇವಾಗ ನೀವು ಅದನ್ನೆಲ್ಲ ಮಾಡಿ, ಆಮೇಲೆ ನೀವು ಹಾಗಲಕಾಯಿ ಚಿಪ್ಸ್ ಎಲ್ಲ ಮಾಡಿ ಇವಾಗ ದೊಡ್ಡ ದೊಡ್ಡ ಡಿಮಾರ್ಟ್ ಮತ್ತು ದೊಡ್ಡ ದೊಡ್ಡ ಕಿರಾಣಿ ಸ್ಟೋರೆಲ್ಲ ಇರ್ತಾವಲ್ಲ ರೀ, ಅಲ್ಲಿ ಹೋಗಿ ನೀವು ಭೇಟಿ ಕೊಡಿರಿ. ಹಿಂಗೈತಿ ನಮ್ದು, ಈ ರೀತಿ ಐಟಮ್ಸ್ ಅದಾವ, ನೀವು ಸೇಲ್ ಮಾಡಿರಿ ಮತ್ತು ನಿಮಗೂ ಇಂತಿಷ್ಟು ಪರ್ಸೆಂಟ್ ಕೊಡ್ತೀವಿ ಅಂತ ಹೇಳಿ ಅವ್ರ ಜೊತೆ ಮಾತಾಡಿರಿ. ಸೊ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಡಿಮೆನ ಅವ್ರ ಕಡೆಯಿಂದ ನೀವು ಎಕ್ಸ್ಪೆಕ್ಟ್ ಮಾಡಿರಿ. ಎಕ್ಸ್ಪೆಕ್ಟ್ ಮಾಡಿ ಅದಕ್ಕೆ ಕೊಟ್ಟು ಬಂದ ನಂತರ ಹಂಗೆ ಮತ್ತು ನೀವು ಇನ್ಸ್ಟಾಗ್ರಾಮ, ಫೇಸ್ಬುಕ್ ಒಳಗೂ ಮತ್ತು ನೀವು ಆರ್ಡ್ರನ್ನು ಕೊಡ್ಬೋದು ಅಂತ ಹೇಳಿ ನಿಮ್ಮ ವಾಟ್ಸಪ್ ನಂಬರ್ ಹಾಕಿ ಅದ್ರದ್ದು ಕ್ಲಿಪ್ಸ್ ಹಾಕಿ ಆರ್ಡ್ರ್ ಕೊಡ್ರಿ ಅಂತ ಹೇಳಿ ಹಾಕ್ಬೋದು ರೀ. ಇದರಿಂದ ನಿಮ್ಮ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು ರೀ.
ಇವಾಗ ಮನೇಲಿ ಇರ್ತಕ್ಕಂಥ ಹೌಸ್ ವೈಫ್ ಮತ್ತು ಸಣ್ಣ ಸಣ್ಣ ಮಕ್ಕಳು ಇರೋರು ಇದನ್ನು ಆರಾಮಾಗಿ ಸ್ಟಾರ್ಟ್ ಮಾಡ್ಬೋದು ರೀ. ಹಾಗಲಕಾಯಿ ಚಿಪ್ಸ್ ಐತ್ರಿ. ಮತ್ತು ನೆಕ್ಸ್ಟ್ ನಿಮ್ಗೆ ರೊಟ್ಟಿ ಮಾಡೋ ಬಿಸ್ನೆಸ್ ಕೂಡ ಮಾಡ್ಬೋದು ನೋಡಿರಿ. ಸಣ್ಣ ಸಣ್ಣ ಮೆಸ್ ಅದು ಇರ್ತಾವಲ್ಲ ರೀ, ಅವ್ರ ಕಡೆಯಿಂದ ನೀವು ಆರ್ಡ್ರ್ ಹಿಡಿದು ಇಂತಿಷ್ಟು ನಾವು ರೊಟ್ಟಿ ಮಾಡಿಕೊಡ್ತೀವಿ, ಇಂತಿಷ್ಟು ನಾವು ಚಪಾತಿ ಮಾಡಿಕೊಡ್ತೀವಿ ಅಂತ ಹೇಳಿ ನೀವು ಮನ್ಯಾಗ ಕೂತ ದುಡಿಬೋದು ರೀ. ಇವಾಗ ಸಣ್ಣ ಸಣ್ಣ ಮೆಸ್ ಒಳಗೆ ನೀವು ಜಸ್ಟ್ ಒಂದು 15 ಚಪಾತಿ ಮಾಡಿಕೊಡ್ತೀವಿ, ಒಂದು 30 ಚಪಾತಿ ಮಾಡಿಕೊಡ್ತೀವಿ ಅಂತ ಹೇಳಿ ಮಾಡಿದ್ರೆ ಸಾಕ್ರಿ. ಮತ್ತು ಇವಾಗ ದೊಡ್ಡ ದೊಡ್ಡ ಡಿಮಾರ್ಟ್ ಒಳಗೆ ಚಪಾತಿ ಕೂಡ ಮಾರಾಟ ಮಾಡ್ತಾರೆ ರೀ. ಸೊ ಹಾಗಾಗಿ ನೀವು ಅಲ್ಲಿ ಕೂಡ ಹೋಗಿ ಭೇಟಿ ಕೊಟ್ಟು ಆರ್ಡ್ರನ್ನು ಕೊಡ್ಬೋದು ರೀ. ಮತ್ತು ರೊಟ್ಟಿ ಅಂತೂ ಎಲ್ಲ ಕಡೆ ಇವಾಗ ಸೇಲ್ ಆಗತ್ತವ ರೀ, ರೊಟ್ಟಿನೂ ಮಾಡ್ಬೋದು. ಮತ್ತು ದೊಡ್ಡ ದೊಡ್ಡ ಅಂಗಡಿ ಒಳಗೆ ಕಿರಾಣಿ ಸ್ಟೋರ್ಗಳಲ್ಲೆಲ್ಲ ರೊಟ್ಟಿನೂ ನೀವು ಮಾರಾಟ ಮಾಡ್ಬೋದು. ನಾ ಹೇಳೋ ಬಿಸ್ನೆಸ್ ಐಡಿಯಾ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಕೆಲವೊಂದು ಟಿಪ್ಸನ್ನು ನಾನು ನಿಮಗೆ ಕೊಡ್ತಾ ಇರ್ತೀನಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಸಿಗ್ತೀನಿ ಬೇರೆ ಒಂದು ವಿಡಿಯೋದಲ್ಲಿ. ಬಾಯ್.